ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂರ್ಣಾಗಣ್ಯ ಗುಣೋದಾರ ಮೂರ್ತಯೇ ಪುಣ್ಯಕೀರ್ತಯೇ ನಮಃ ಶ್ರೀಪತಯೇ ಭಕ್ತದತ್ತ ಸ್ವಾನಂದ ಮೂರ್ತಯೇ. Parimala Grantha ಚಿಂತನೆಯಲ್ಲಿ ಇದು 40ನೆಯ ಭಾಗ. ವೈಶ್ವಾನರ ಅಂದರೆ ಅದು ಪರಮಾತ್ಮ, ಅಗ್ನಿದೇವರಲ್ಲ. ಅನೇಕರು ಅಗ್ನಿದೇವರನ್ನೇ ವೈಶ್ವಾನರ ಅಂತ ಅಂದ್ಕೊಂಡಿದ್ದಾರೆ. ಅಂದರೆ ಹೊಟ್ಟೆಯಲ್ಲಿ ಇದ್ದು ಪಚನ ಮಾಡುವ ದೇವತೆ ಅದು ಅಗ್ನಿ ಅಂತ ಅನೇಕರು ಹೇಳ್ತಾರೆ. ಆದರೆ Parimala Granthaದಲ್ಲಿ ಹಾಗೂ ಬ್ರಹ್ಮಮೀಮಾಂಸಾ ಶಾಸ್ತ್ರದಲ್ಲಿ ಸ್ಪಷ್ಟಪಡಿಸ್ತಾರೆ, ಅಗ್ನಿದೇವ ಅಲ್ಲ. ಯಾರು ಹೇಳಿದ್ದು? ಯಾಕೆಂದರೆ ಶ್ರುತಿಗಳಲ್ಲಿ ಸ್ಮೃತಿಗಳಲ್ಲಿ ಎಲ್ಲ ಕಡೆ ವೈಶ್ವಾನರ ಅಂದರೆ ಅದು ಸೂರ್ಯಚಂದ್ರರನ್ನೇ ಕಣ್ಣನ್ನಾಗಿ ಮಾಡಿಕೊಂಡ ದ್ಯುಲೋಕವನ್ನು ವ್ಯಾಪಿಸಿರುವಂತಹ ಬೃಹದ್ ರೂಪವುಳ್ಳ ಅನಂತ ಕೈಗಳು, ಅನಂತ ಕಣ್ಣುಗಳು, ಅನಂತ ಕಾಲುಗಳುಳ್ಳ ವಿರಾಟ್ ರೂಪಿಯಾದ ಭಗವಂತ ವೈಶ್ವಾನರ ಅಂತ ಎಲ್ಲ ಕಡೆ ವೈಶ್ವಾನರನನ್ನು ವರ್ಣನೆ ಮಾಡಿದ್ದಾರೆ. ಅಗ್ನಿಗೆ ಆ ಥರ ರೂಪವೇ ಇಲ್ವಲ್ಲ, ಅಗ್ನಿಗೆ ಆ ಥರ ರೂಪ ಇಲ್ಲ. ಅಗ್ನಿಗಿರೋದು ಚತ್ವಾರ ಶೃಂಗ, ತ್ರಯೋಸ್ಯ, ಮೂರು ಕಾಲು, ನಾಲ್ಕು ಕೊಂಬು, ಈ ಥರ ಅಗ್ನಿಗೆ ಇರುವಂತಹ ರೂಪ. ಆದ್ದರಿಂದ ಪರಮಾತ್ಮನಿಗಿರುವಂತಹ ರೂಪ ಅಗ್ನಿಗಿಲ್ಲ. ಅಂದರೆ ವೈಶ್ವಾನರನ ಸ್ವರೂಪ ವರ್ಣನೆ ಹೇಗಿದೆ ಅವನನ್ನೇ ಹೇಳಬೇಕು ತಾನೆ. ಅಗ್ನಿ ಹೇಗಾಗ್ತಾನೆ ವೈಶ್ವಾನರ? ವೈಶ್ವಾನರ ಅಂದರೆ ಅಗ್ನಿ ಅಲ್ಲ. ಹೊಟ್ಟೆಯಲ್ಲಿ ಇದ್ದು ನಮ್ಮ ಪಚನವನ್ನು ಮಾಡುವಂತಹ ವ್ಯಕ್ತಿ ಅದು ಅಗ್ನಿದೇವತೆ ಅಲ್ಲ, ಪರಮಾತ್ಮ. ಹಾಗಿದ್ರೆ ಹೊಟ್ಟೆಯಲ್ಲಿ ಅಗ್ನಿದೇವರು ಇಲ್ವೇ ಇಲ್ವಾ ಅಂದರೆ ಇದಾನೆ. ಪರಮಾತ್ಮನ ಅಧೀನವಾಗಿ ಪರಮಾತ್ಮ ಏನನ್ನು ಅಪ್ಪಣೆ ಮಾಡ್ತಾನೋ ಅದನ್ನಷ್ಟೇ ಆಜ್ಞೆ ಪರಿಪಾಲನೆ ಮಾಡ್ತಾ ಇರುವಂಥ ವ್ಯಕ್ತಿ. ಮುಖ್ಯವಾಗಿ ನಿಯಾಮಕ ಯಾರು? ಈಗ ಒಬ್ಬ PA ಇರ್ತಾನೆ, ಅವನು ಎಲ್ಲ ಹಣವನ್ನು ಇಟ್ಕೊಳ್ತಾ ಇರ್ತಾನೆ. ಆ ಹಣ ಎಲ್ಲ ಅವಂದ ಅಥವಾ ಯಜಮಾನಂದ? ಯಜಮಾನನ ಅಪ್ಪಣೆಯಂತೆ ಅವನು ಪೆಟ್ಟಿಗೆಯಲ್ಲಿ ಹಣ ಇಟ್ಕೊಳ್ತಾ ಇರ್ತಾನೆ, ಅಷ್ಟೇ ಅವನ ಕೆಲಸ. ಹಾಗೆ ಅಗ್ನಿದೇವರು ಪರಮಾತ್ಮ ಹೇಳಿದ್ದನ್ನಷ್ಟೇ ಮಾಡ್ಕೊಂಡಿರ್ತಾರೆ, ಅವರಲ್ಲಿ ಯಾವುದೂ ಇಲ್ಲ. ಮುಖ್ಯ ನಿಯಾಮಕ, ಮುಖ್ಯ ಯಜಮಾನ ಅದು ವೈಶ್ವಾನರ ಅಂತಂದರೆ ಅದು ಭಗವಂತನೇ ಆಗಿದ್ದಾನೆ, ಮಹಾವಿಷ್ಣುವೇ ಆಗಿದ್ದಾನೆ, ರುದ್ರ ಅಲ್ಲ, ಅಗ್ನಿಯೂ ಕೂಡ ಅಲ್ಲ. ಇಲ್ಲಿ ನಾವು ಇದನ್ನೇ ಮುಖ್ಯವಾಗಿ ತಿಳ್ಕೊಳ್ಬೇಕು. ಎಷ್ಟೋ ಬಾರಿ ನಮಗೆ ಅನಿಸುವಂಥದ್ದೇನು ಅಂದರೆ ಎಲ್ಲ ನಾನು ಮಾಡಿಬಿಡ್ತೀನಿ ಅಂತ ಅಂದ್ಕೊಳ್ತಾ ಇರ್ತೀವಿ. ಇಲ್ಲಿ ಹೇಗಿದೆ ಅಂದರೆ ದೇವತೆಗಳಲ್ಲೇ ಕರ್ತೃತ್ವ ಇಲ್ಲ ಅಂತ ಹೇಳುತ್ತೆ. ಅಂದರೆ ಯಾವ ಕೆಲಸವನ್ನು ದೇವತೆಗಳಿಗೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಪರಮಾತ್ಮನ ಅಧೀನವಾಗಿ ಪರಮಾತ್ಮ ಅವರಲ್ಲಿ ನಿಂತು ಎಲ್ಲವನ್ನು ಮಾಡಿ ಮಾಡಿಸ್ತಾನೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನಾವು ಎಷ್ಟು ದೂರದಲ್ಲಿದ್ದೀವಿ ಇನ್ನು ಅಂತಂದರೆ ದೇವತೆಗಳನ್ನೂ ಮರಿತೀವಿ, ದೇವರನ್ನೂ ಮರಿತೀವಿ, ಅಥವಾ ನಮಗ್ಯಾರಾದರೂ ಉತ್ತೇಜನ ನೀಡಿದರೆ ಅವರನ್ನೂ ಮರಿತೀವಿ, ಎಲ್ಲ ನಾನು ಮಾಡಿದೆ ಅಂತ ಅಂದ್ಬಿಡ್ತೀವಿ.
ಎಷ್ಟು ಹಾಸ್ಯಾಸ್ಪದ ಅಲ್ಲ ಇದು. ಈಗ ಬೊಂಬೆ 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 ಆಟ ಆಡಿಸ್ತಾ ಇರ್ತಾರೆ. ಅಲ್ಲಿ ಬೊಂಬೆ ಕೈಕಾಲು ಅಲ್ಲಾಡುತ್ತೆ, ಡ್ಯಾನ್ಸ್ ಮಾಡುತ್ತೆ. ಬೊಂಬೆ ಆಟ ಮುಗಿದ ಮೇಲೆ ಅದಕ್ಕೆ ಹೋಗಿ ಯಾರಾದರೂ ಸನ್ಮಾನ ಮಾಡ್ತಾರಾ ಆ ಬೊಂಬೆಗೆ? ಅಥವಾ ಬೊಂಬೆ ಆಡಿಸ್ದವನಿಗೆ ಹೋಗಿ ಸನ್ಮಾನ ಮಾಡ್ತಾರಾ? ಬೊಂಬೆ ಆಡಿದ್ದಲ್ಲ ಅಂತ ಎಲ್ರಿಗೂ ಗೊತ್ತು ತಾನೆ. ಯಾಕೆ ಚಪ್ಪಾಳೆ ಹೊಡಿತಾರೆ, ಯಾಕೆ ಖುಷಿ ಪಡ್ತಾರೆ? ಅವನು ಎಷ್ಟು ಚೆನ್ನಾಗಿ ಆಡಿಸ್ತಿದ್ದಾನೆ ಬೊಂಬೆಗಳನ್ನು ಅಂತ ಅಲ್ಲಿ ಹಿಂದೆ ಸೂತ್ರಧಾರನಾಗಿ ಹಿಂದೆ ಇರುವಂತಹ ವ್ಯಕ್ತಿಯ ಒಂದು ಕೈ ನೈಪುಣ್ಯವನ್ನು, ಚಾಕಚಕ್ಯತೆಯನ್ನು ಸಂತೋಷಪಟ್ಟು ಎಲ್ಲರೂ ಚಪ್ಪಾಳೆ ಹೊಡಿತಾರೆ. ಆಮೇಲೆ ಅವನಿಗೆ ಸನ್ಮಾನ ಮಾಡ್ತಾರೆ. ಬೊಂಬೆಗೆ ಯಾರೂ ಹೊಗಳಲ್ಲ. ಆಮೇಲೆ ಹೋಗಿ ಬೊಂಬೆ ಹತ್ರ ನಿಂತ್ಕೊಂಡು ಯಾರಾದರೂ ಹೊಗಳ್ತಾರ? ನೀನೇ ಮಾಡಿದ್ದು ಅಂತ ಹೇಳ್ಬಿಟ್ಟು ಸನ್ಮಾನ ಮಾಡ್ತಾರಾ? ಇಲ್ಲ ತಾನೆ. ಹಾಗೆ ನಾವು ಏನೂ ಅಲ್ಲ ಈ ಪ್ರಪಂಚದಲ್ಲಿ. ಬೊಂಬೆ ಕೈಕಾಲು ಅಳ್ಳಾಡಿಸೋ ಹಾಗೆ ನಾವು ಅಳ್ಳಾಡಿಸ್ತಾ ಇದ್ದೀವಿ ಅಷ್ಟೇ. ನಮ್ಮಲ್ಲಿ ಯಾವುದೇ ರೀತಿಯಾಗಿರುವಂತಹ ಒಂದು ಕರ್ತೃತ್ವ, ಸ್ವಾತಂತ್ರ್ಯ ಇರುವುದೇ ಇಲ್ಲ. ನಮ್ಮ ಒಳಗಡೆ ನಿಂತು ಅವನು ಮಾಡಬೇಕು, ಆಮೇಲೆ ನಮ್ಮಿಂದ ಮಾಡಿಸ್ಬೇಕು ಅಷ್ಟೇ. ಆದ್ದರಿಂದ ಎಲ್ಲವನ್ನೂ ನಾನು ಮಾಡಿದೆ ನಾನು ಮಾಡಿದೆ ಅಂತ ಬೀಗಲಿಕ್ಕೆ ಸಾಧ್ಯವೇ ಇಲ್ಲ. ಕೆಲವೊಂದು ಸತಿ ದೇವರು ಒಂದು ಸ್ವಲ್ಪ ಸ್ವಾತಂತ್ರ್ಯ ನಮಗೆ ಕೊಡ್ತಾನೆ. ಹೇಗೆ ಅಂದರೆ, ಈಗ ಒಂದು ಹಸುವನ್ನು ನಾವು ಗೂಟಕ್ಕೆ ಕಟ್ಟಾಕಿರ್ತೀವಿ. ಅದು ಸ್ವಲ್ಪ ದೂರ, ಆ ಹಗ್ಗ ಎಷ್ಟು ದೂರ ಇರುತ್ತೋ ಅಲ್ಲಿ ತನಕ ಹೋಗುತ್ತೆ, ಕುಣಿಯುತ್ತೆ, ಹುಲ್ಲನ್ನು ತಿನ್ನುತ್ತೆ, ಅಲ್ಲೇ ಬಂದು ಮಲ್ಕೊಳ್ಳುತ್ತೆ, ಏನು ಬೇಕಾದ್ರೂ ಮಾಡುತ್ತೆ. ಆ ಹಗ್ಗಕ್ಕಿಂತ ಇನ್ನೂ ದೂರಕ್ಕೆ ಆ ಹಸುವಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗೆ ನಮಗೂ ಕೂಡ ದೇವರು ಒಂದು ಚೌಕಟ್ಟು ಹಾಕಿ ಬಿಟ್ಟಿರ್ತಾನೆ. ಅಷ್ಟರಲ್ಲಿ ನಾವು ಇಡೀ ಪ್ರಪಂಚನೇ ನಮ್ಮದು, ಎಲ್ಲವನ್ನೂ ನಾನೇ ಮಾಡೋದು ಅಂತ ಅಂದ್ಕೊಳ್ತಾ ಇರ್ತೀವಿ. ಆದರೆ ನಮ್ಮನ್ನು ನಿಯಂತ್ರಣದಲ್ಲಿ ಇಟ್ಟಿರುವಂತಹ ಹಗ್ಗ ಒಂದಿದೆ ಅಂತ ಎಚ್ಚರ ನಮಗೆ ಇಲ್ಲ. ಆ ಎಚ್ಚರ ಯಾವಾಗಲೂ ಇರಬೇಕು. ದೇವರು ನಮಗೆ ಸ್ವಲ್ಪ ಸ್ವಾತಂತ್ರ್ಯ ಕೊಟ್ಟಿರ್ತಾನೆ, ಆದರೆ ಅದನ್ನೂ ಕೂಡ ತನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿರ್ತಾನೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆದ್ದರಿಂದ ಯಾವುದೇ ಒಂದು ಗುಣಗಳು ಕಂಡ್ರೆ, ಯಾವುದೇ ನಮ್ಮಲ್ಲಿ ಸಂಪತ್ತು ಕಂಡ್ರೆ ಅದು ನಮ್ಮದಲ್ಲ. ಫಸ್ಟು ಇದು ಮನಸ್ಸಿಗೆ ನಾವು ತಂದ್ಕೊಳ್ಬೇಕು, ಅದು ನಮ್ಮದಲ್ಲ, ಇದೆಲ್ಲ ದೇವರದ್ದು. ದೇವರಲ್ಲಿರುವಂತಹ ಗುಣ, ದೇವರಲ್ಲಿ ಇರಬೇಕಾದ ಸಂಪತ್ತು. ನಮಗೇನಾದರೂ ಒಳ್ಳೆ ಸಂಪತ್ತಿತ್ತು ಅಂದರೆ ಅದೇ ನಂದಲ್ಲ, ನಾನೊಬ್ಬ PA ಅಷ್ಟೇ. ಹೇಗೆ ಯಜಮಾನಿಗೊಬ್ಬ PA ಇರ್ತಾನೋ ಹಾಗಷ್ಟೇ ನಾನೊಬ್ಬ ಪೋಸ್ಟ್ಮ್ಯಾನು, ನಂದಲ್ಲ ಇದು. ನಾನು ಅವನ ಅಧೀನವಾಗಿ ಒಬ್ಬ ಮಾಡುವಂಥ ಕೆಲಸಗಾರ. ಹೀಗಷ್ಟೇ ನಾವು ತಿಳ್ಕೊಳ್ಬೇಕು. ಅವನು ಈಶಾ, ನಾವು ದಾಸ. ಈ ಭಾವ ನಿರಂತರವಾಗಿರಬೇಕು. ನಾಹಂ ಕರ್ತ ಹರಿಕರ್ತ. ಒಂದು ವೇಳೆ ನಾನೇ ಮಾಡಿದ್ದು ಅಂತ ಅಂದ್ಕೊಳ್ತೀಯೋ, ನಾವು ಕೈಕಾಲು ಮುರಿದು ಬೀಳೋದು ಗ್ಯಾರಂಟಿ. ಆವಾಗ ಯಾರು ಮಾಡಿದ್ದು ಅಂತ ಗೊತ್ತಾಗುತ್ತೆ. ಅಂದರೆ ಯಾವತ್ತೂ ಕೂಡ ದುರಹಂಕಾರ, ಅಹಂಕಾರವನ್ನು ಹೊಂದಬಾರದು. ಎಷ್ಟೇ ಒಳ್ಳೆಯ ಕೆಲಸಗಳು ನಮ್ಮಿಂದ ನಡೆದ್ರೂ ಕೂಡ ನಾನು ಮಾಡಿದ್ದಲ್ಲ. ಒಂದೊಂದು ಸತಿ ನಮ್ಗೆ ಅನ್ನಿಸ್ಬಿಡುತ್ತೆ, ಎಲ್ಲ ನಾವು ಅಂದ್ಕೊಂಡಂಗೆ ಆಗ್ತಾಯಿದ್ರೆ, ಇದೆಲ್ಲ ನಾನು ಅಂದ್ಕೊಂಡಂಗೆ ಆಗ್ತಾ ಇದೆಯಲ್ಲ, ನನಗೊಳ್ಳೆ will power ಬಂದುಬಿಟ್ಟಿದೆ ಅಂತ ಅಂದ್ಕೊಳ್ತೀವಿ ನಾವು. ಅದು ಹಾಗಲ್ಲ. ಅದು ಒಂದು ಕಾಗೆ ಹೋಗ್ತಾ ಇರುತ್ತೆ, ಒಂದು ಹಣ್ಣು ಬೀಳುತ್ತೆ. ಕಾಗೆ ಅನ್ನುತ್ತೆ, ಓ ನಾನು ಬಂದಿದ್ದಕ್ಕೆ ಹಣ್ಣು ಬಿತ್ತು, ನಾನು ತಿನ್ನಬೇಕು ಅಂತ ಹಣ್ಣು ಬಿತ್ತು ಅಂತ ಅನ್ನುತ್ತೆ. ಅದು ಹಾಗಲ್ಲ, ಹಣ್ಣು ಬಿದ್ದಿದೆ, ಕಾಗೆ ಹೋಗಿದೆ, ಒಂದು ಅಷ್ಟೇ, ಒಂದು ಆಕಸ್ಮಿಕವಾಗಿ. ಹಾಗೆ ಕೆಲವೊಂದು ಸತಿ ದೇವ್ರ ಇಚ್ಛೆ ಇದ್ದಂತೆ ನಮ್ಮ ಇಚ್ಛೆ ಇದ್ಬಿಡುತ್ತೆ. ಅವಾಗ ನಾವು ಅಂದ್ಕೊಳ್ತೀವಿ ನಾನು ಅಂದ್ಕೊಂಡಂಗೆ ಆಯಿತು ಅಂತ ನಮ್ಗೆ ಅಹಂಕಾರ ಬರುತ್ತೆ. ಅದು ಹಾದಿ ತಪ್ಪಲಿಕ್ಕೆ ಇಂಥ ಕೆಲವೊಂದು ಸನ್ನಿವೇಶಗಳಿರುತ್ತೆ. ಆವಾಗ ನಾವು ಅಂದ್ಕೊಳ್ಬೇಕು, ಇದು ದೇವ್ರ ಇಚ್ಛೆಯಂತೆ ನಡೆದಿದೆ ಹೊರತು ನಾನು ಅಂದ್ಕೊಂಡಿದ್ದಕ್ಕೆ ನಡೆದಿಲ್ಲ ಅಂತ ಆ ಕ್ಷಣದಲ್ಲಿ ನಾವು ಮನಸ್ಸಿಗೆ ತಂದ್ಕೊಳ್ಬೇಕು ವಿಚಾರವನ್ನು. ಹೀಗೆ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ನಾಹಂಕರ್ತ ಹರಿಃಕರ್ತ, ನಾನು ಮಾಡಿದ್ದಲ್ಲ, ಎಲ್ಲವನ್ನೂ ದೇವರೇ ಮಾಡ್ತಿದ್ದಾನೆ ಅನ್ನುವಂತಹ ಎಚ್ಚರ ನಮಗೆ ಆದಷ್ಟು ಬೇಗ ಜೀವನದಲ್ಲಿ ಬರಬೇಕು. ತಡ ಮಾಡಿದ್ರೆ ಇನ್ನೂ ಜೀವನ ಹಾಳಾಗ್ತಾ ಹೋಗುತ್ತೆ, ಅಥವಾ ಜನ್ಮಗಳಿನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಈ ಅನುಸಂಧಾನಕ್ಕೆ ನಾವು ಬೇಗ ಬಂದಷ್ಟು, ಒಮ್ಮೆ ಬರೋದಲ್ಲ, ಪ್ರತಿ ಕ್ಷಣದಲ್ಲಿಯೂ ಅನುಸಂಧಾನ ಬರಬೇಕು. ಬೆಳಗಿನಿಂದ ರಾತ್ರಿ ತನಕ ನಮ್ಮದೇನೇನು ದಿನಚರಿ ಇರುತ್ತೆ, ಅಲ್ಲಿ ಒಳ್ಳೆಯದು ನಡೀತಾ ಇರುತ್ತೆ, ಕೆಟ್ಟದ್ದು ನಡೀತಾ ಇರುತ್ತೆ. ನಾವು ಕೇವಲ ಪ್ರೇಕ್ಷಕರಾಗಿರಬೇಕು ಅಷ್ಟೇ ಹೊರತು ಯಾವುದರಲ್ಲೂ ಇದು ನಾನು ಕೆಟ್ಟದಾದರೆ ದೇವ್ರು ಮಾಡಿದ್ದು ಅನ್ನೋದು, ಒಳ್ಳೆಯದಾದರೆ ನಾನು ಮಾಡಿದ್ದು ಅನ್ನೋದು, ಇಂಥ ಭಾವಗಳು ನಮ್ಮ ಮನಸ್ಸಿನಿಂದ ದೂರ ಆಗಬೇಕು. ಅದಕ್ಕೋಸ್ಕರ ಪರಿಮಳ ಗ್ರಂಥವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಗುರುರಾಯರ ಕೃಪೆಗೆ ನಾವು ಪಾತ್ರರಾಗಬೇಕು ಎಂಬುದಾಗಿ ಹೇಳ್ತಾ, ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣಪತಿನೇರಿತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯ. ಶ್ರೀಕೃಷ್ಣಾರ್ಪಣಮಸ್ತು.